ಸರ್, ಇಪ್ಪತ್ತೈದು ಕೋಟಿ ಕೊಡ್ತೀನಿ ಅಂತ ಸರ್. ಸರ್, ಮೈಷುಗರ್ ಶಾಲೆಗೆ ಇಪ್ಪತ್ತೈದು ಕೋಟಿ ಕೊಡ್ತೀನಿ ಅಂತ ಹೇಳಿದ್ರಿ.
ಏನು
ಕೊಟ್ಟರೆ ನಾವು ಈಸ್ಕೊತೀವಿ, ಅಭಿವೃದ್ಧಿ ಮಾಡ್ತೀವಿ ಅಂತ ಗಣಿಗರವೇ ಹೇಳ್ತಾರೆ ಸರ್.
ಯಾರಿಗೆ ಸರ್ ಇದು ಯಾರಿಗೆ ಕೂಡ ಕೊರಟವ್ರೆ? ಈಗ ಆ ಸ್ಕೂಲ್ನ ಯಾರಿಗೆ ಕೂಡ ಕೊರಟವ್ರೆ? ಹಾಂ, ಲೀಸ್ ಕೊಡೋದಕ್ಕೆ ಕೊರಟವ್ರೆ. ಯಾರಪ್ಪಂದು ಅಂತ ಕೊಡ್ತಾರೆ? ಪಾಪ ಹಿಂದೆ ಪುಣ್ಯಾತ್ಮರು, ನಾವಿನ್ನೂ ಹುಟ್ಟೇ ಇರಲಿಲ್ಲ. ಅವ್ರು ಯಾರು ಇದ್ದ ಹಿಂದೆ ಇದ್ದಂಥ ಜಿಲ್ಲೆಯ ಹಲವಾರು ಜನ ಪ್ರಮುಖರು ಅಂತ ಒಂದು ಶಾಲೆ ಕಟ್ಟಿರೋದನ್ನು ಇವತ್ತು ಯಾರಿಗೂ ಗುತ್ತಿಗೆ ಕೂಡ ಕೊರಟವ್ರಲ್ಲ. ಪ್ರಾಪರ್ಟಿ ವ್ಯಾಲ್ಯೂ ಎಷ್ಟಿದೆ, ಯಾರಪ್ಪಂದು ಅಂತ ಕೊಡ್ತಾವ್ರವರು? ಇವತ್ತು ಅದಕ್ಕೆ ಏನು ರೂಪುರೇಷೆ ಸಿದ್ಧ ಮಾಡಬೇಕು, ಎಷ್ಟು ಕೋಟಿ ಬೇಕು ಕೊಡೋಕ್ಕೆ ತಯಾರಾಗಿದ್ದೀನಿ ಅಂತ ಹೇಳಿದ್ದೀನಿ. ಹೌದು, ಕೊಡ್ಲಿಕ್ಕೆ ತಯಾರಾಗಿದ್ದೇನೆ. ಸಂಬಳ ಕೊಡಲಿಕ್ಕೆ ಫಿಕ್ಸೆಡ್ ಡೆಪಾಸಿಟ್ ಎಷ್ಟು ಇಡಬೇಕು ಇಡಿಸ್ತೀನಿ. ಇದನ್ನೇ ಡಿ ಸಿ ಅವ್ರಿಗೂ ಈಗ ಮಾತಾಡ್ತಾ ಇದ್ದೇನೆ. ಅದನ್ನೇ ಹೇಳ್ದು ಯಾರಿಗೆ ಯಾರು ಈಗ ನಾನು ಒಬ್ಬ ಮೆಂಬರ್ ಇದ್ದೀನಿ, ನನ್ನ ಹತ್ರ ಯಾವನು ಬಂದು ಚರ್ಚೆ ಮಾಡಿದ್ದಾನೆ, ನಾನು ಅದಕ್ಕೆ ಟ್ರಸ್ಟ್ ಇದ್ದೀನಿ, ಚರ್ಚೆ ಮಾಡೋಣ.
ಅಲ್ಲ, ನೀವೇನಾದ್ರು ಕ್ರಮ ವಹಿಸ್ತೀರಿ ಸರ್ ಆ ವಿಚಾರದಲ್ಲಿ ಮೈಸೂರು ಶಾಲೆ ಉಳಿಯುವ?
ಅದರ ಬಗ್ಗೆ ಉಳಿಸ್ಲಿಕ್ಕೆ ನಾನು ಪ್ರಾಮಾಣಿಕ ಪ್ರಯತ್ನ ಪಡ್ತೀನಿ. ಹಿಂದಿಂದಲೂ ಒಂದು ಟ್ರಸ್ಟ್ ಏನು ರಚನೆ ಮಾಡಿದ್ದಾರೆ, ಯಾವ ಕಾನೂನಿನ ಆಧಾರದ ಮೇಲೆ ಅದನ್ನು ಕೂಡ ಕೊಟ್ಟವ್ರೆ? ಇವತ್ತು ಎಷ್ಟು ಕೋಟಿ ಬೆಲೆ ಬಾಳ್ತದೆ, ಯಾವ ಆಧಾರದ ಮೇಲೆ ಕೊಡ್ತಾಯಿದ್ದೀರಿ?
ಅಲ್ಲ, ಮಾಡಿದ್ರೆ ಮುಂದಿನ ನಡೆ ಏನಿರುತ್ತೆ ಅಂತ ಸರ್?
ನೋಡೋಣ ನೋಡೋಣ, ಅದು ಏನು ಮಾಡ್ಬೇಕು ಜನಗಳ ಜೊತೆ ಚರ್ಚೆ ಮಾಡ್ತೀನಿ.
ಸರ್, ಕೆ ಡಿ ಪಿ ಸಭೆಗೆ ನಿಮ್ಗೆ ಆಹ್ವಾನ ಇರುತ್ತಾ ಸರ್, ಇರಲ್ವಾ ಅಂತ ಸರ್? ಯಾಕೆಂದ್ರೆ ಹಾ
ನೋಡಿ, ನನಗೂ ಇಡೀ ದೇಶದಲ್ಲಿ ಓಡಾಟ ಮಾಡ್ತಾ ಇರ್ತೀನಿ. ಇವರು ಸಭೆ ಕರೆದಾಗ ನಾನು ಎಲ್ಲೋ ಬೇರೆ ಕಡೆ ಒಂದು ಪ್ರೋಗ್ರಾಮ್ಗಳು ಫಿಕ್ಸ್ ಆಗಿರ್ತದೆ. ಆ ಹಿನ್ನೆಲೆಯಲ್ಲಿ ನನಗೆ ಹಲವಾರು ಬಾರಿ ಅವರ ಸಭೆಯ ದಿನಾಂಕ ನಿಗದಿ ಮಾಡಿದರೆ ನನಗೆ ಬೇರೆ ಕಡೆ ಕಾರ್ಯಕ್ರಮಗಳಿಗೆ ಒಪ್ಪಿಗೆ ಕೊಟ್ಟಿರ್ತೀನಿ. ಆ ಹಿನ್ನೆಲೆಯಲ್ಲಿ ನನಗೆ ಸ್ವಲ್ಪ ಪ್ರಾಬ್ಲಮ್.
ಅಲ್ಲ, ನಿಮ್ಮ ನೀವು ಕರೆದಂತ ನಿಮ್ಮ ಅಧ್ಯಕ್ಷತೆ ಸಭೆಗೂ ಬರಲ್ವಲ್ಲ ಅಂತ ಸರ್?
ಹಾಂ, ಏನು ಹೇಳಿ?
ನೀವು ಕರೆದಂತ ಸಭೆಗೂ ಬರಲ್ವಲ್ಲ?
ನನಗೆ ನೋಡಿ, ನಾನು ದಿವಸ ಮೀಟಿಂಗ್ ಮಾಡೋದು ನನ್ನ ಜವಾಬ್ದಾರಿ. ಆ ಜವಾಬ್ದಾರಿ ನಿರ್ವಹಣೆ ಮಾಡ್ತಾಯಿದ್ದೀನಿ ಅಂತ ಈಗಾಗಲೇ ಅದನ್ನೇ ಹೇಳಿದ್ದೇನೆ. ಅವ್ರು ಬಿಡ್ತಾರೋ ಬಿಡ್ತಾರೋ ನನಗೇನು ಸಂಬಂಧ ಇಲ್ಲ.